ಕೋಲಾರ ಜಿಲ್ಲೆ ಮುಳಬಾಗಿಲು ತಾಲೂಕಿನಲ್ಲಿ ಆಯೋಜಿಸಲಾಗಿದ್ದ ಬಿಜೆಪಿ ಜೆಡಿಎಸ್ ಸಮನ್ವಯ ಸಭೆಯಲ್ಲಿ ಸಂಸದ ಮುನಿಸ್ವಾಮಿ ಭಾಗವಹಿಸಿ ಮಾತನಾಡಿ, ದೇಶದ ಎಲ್ಲ ಕಾಂಗ್ರೆಸ್ ನಾಯಕರುಗಳಿಗೆ ಮೋದಿಯವರು ಕೊಟ್ಟ ಕೊರೋನಾ ಲಸಿಕೆಯಿಂದ ಬದುಕುಳಿದಿದ್ದಾರೆ. ಕೊರೋನಾ ಸಂದರ್ಭದಲ್ಲಿ ಪ್ರತಿಯೊಬ್ಬರ ಹಸಿವು ನೀಗಿಸಲು ಉಚಿತವಾಗಿ ಅಕ್ಕಿ ನೀಡಿ ಜನರಿಗೆ ಆಸರೆಯಾದರು. ಮೂರು ತಲೆಮಾರಿಗೆ ಆಗುವಷ್ಟು ಹಣ ಕಾಂಗ್ರೆಸ್ನವರು ಮಾಡಿಕೊಂಡಿದ್ದಾರೆ. ಅಂಬೇಡ್ಕರ್ ಅವರನ್ನ ಹೀನಾಯವಾಗಿ ನಡೆಸಿಕೊಂಡಿದ್ದು ಕಾಂಗ್ರೆಸ್ ಪಕ್ಷ ಎಂದು ಕಾಂಗ್ರೆಸ್ ಹಿರಿಯ ನಾಯಕ ರಮೇಶ್ ಕುಮಾರ್ ಅವರೇ ಹೇಳಿದ್ದಾರೆ. ಇದು ಕಾಂಗ್ರೆಸ್ ಪಕ್ಷದ ನಿಜವಾದ ಬಣ್ಣ. ಅದಕ್ಕಾಗಿ ಮತ ಚಲಾಯಿಸುವಾಗ ಯೋಚಿಸಿ ಮತದಾನ ಮಾಡಲು ಮನವಿ ಮಾಡಿದರು. ಕಳೆದ ಅರವತ್ತು ವರ್ಷಗಳಿಂದ ಕಾಂಗ್ರೆಸ್ ಪಕ್ಷ ದೇಶದ ಜನರನ್ನ ಯಾಮಾರಿಸಿಕೊಂಡು ಬಂದಿದೆ. ದೇಶದ ಜನರನ್ನ ಸದೃಢಪಡಿಸಬೇಕಾದ್ರೆ ಕರ್ನಾಟಕದ ಮೂಡಲಬಾಗಿಲು ಆದಂತಹ ಕೋಲಾರ ಕ್ಷೇತ್ರ ಮೊದಲ ಗೆಲುವಾಗಬೇಕು. ಅದಕ್ಕಾಗಿ ಕೋಲಾರ ಲೋಕಸಭಾ ಕ್ಷೇತ್ರದ ಜನರು ಒಗ್ಗಟ್ಟಿನಿಂದ ಜೆಡಿಎಸ್ ಪಕ್ಷದ ಚಿಹ್ನೆಯ ಅಭ್ಯರ್ಥಿ ಮಲ್ಲೇಶ್ ಬಾಬು ಅವರಿಗೆ ಮಾತ್ರ ಮತ ಚಲಾಯಿಸಲು ಮನವಿ ಮಾಡಿದರು.
ಸಿದ್ದರಾಮಯ್ಯನವ್ರಿಗೂ ಕರೋನಾ ಇಂಜೆಕ್ಷನ್ ಫ್ರೀ ಆಗಿ ನರೇಂದ್ರ ಮೋದಿ ಅವರು ಹಾಕಿಲ್ಲ ಅಂದ್ರೆ ಇವತ್ತು ಯಾವಾಗ ಸತ್ತೋಗಿರೋದು ಅಲ್ವಾ? ಏ ನನ್ ಹುಲಿ, ನನ್ ಕೋಳಿ, ನನ್ ಕುರಿ ಅಂತ ಹೇಳಿದವರೆಲ್ಲ ಓಡ್ ಬಂದಲ್ಲಿ ವಿಕ್ಟೋರಿಯಾ ಹಾಸ್ಪಿಟಲ್ ಅಲ್ಲಿ ಫ್ರೀಯಾಗಿ ಜಲ್ದಿ ಹಾಕಪ್ಪ ಅಂತ ಹಾಕ್ಸ್ಕೊಂಡು ಆಗಿರ್ತಕ್ಕಂಥ ಸಂದರ್ಭದಲ್ಲಿ ರಾಹುಲ್ ಗಾಂಧಿಗೂ ಸನ್ಮಾನ್ಯ ನರೇಂದ್ರ ಮೋದಿ ಅವರ ಫ್ರೀಯಾಗಿ ಇಂಜೆಕ್ಷನ್ ಹಾಕಿರೋದು, ಡಿ ಕೆ ಶಿವಕುಮಾರ್ಗೂ ಫ್ರೀಯಾಗಿ ಇಂಜೆಕ್ಷನ್ ಹಾಕಿರೋದು, ಇಲ್ಲಿ ಇರ್ತಕ್ಕಂಥ ಕಾಂಗ್ರೆಸ್ ಎಂ ಎಲ್ ಎಗಳಿಗೆ ಅವ್ರಿಗೆ ಇವ್ರಿಗೆ ಎಲ್ಲರಿಗೂ ಫ್ರೀಯಾಗಿ ಇಂಜೆಕ್ಷನ್ ಯಾರು ಹಾಕಿರೋದು? ನರೇಂದ್ರ ಮೋದಿಜಿಯವರು. ಅಮೆರಿಕ, ರಷ್ಯಾ, ಜಪಾನ್ ಅಲ್ಲೆಲ್ಲ ಒಂದೊಂದು ಇಂಜೆಕ್ಷನ್ ಐದ್ ಸಾವಿರ ಹತ್ತು ಸಾವಿರ ಇಸ್ಕೊಂಡ್ರು. ಇವ್ರು ಅದು ಇದು ಕೊಡ್ಬೇಕಂದ್ರೆ ಗ್ಯಾರಂಟಿಗಳು ಕಾಂಗ್ರೆಸ್ ಅವ್ರು ಮಾತ್ರ, ಕಾಂಗ್ರೆಸ್ ಅವ್ರು ಮಾತ್ರ ಅಂತಾರೆ. ಅವತ್ತೇನಾರು ನಾವು ಬಿಜೆಪಿ ಅವ್ರು ಮಾತ್ರ, ಜೆ ಡಿ ಎಸ್ ಅವ್ರು ಮಾತ್ರ ಅಂತ ಹೇಳ್ಬಿಟ್ಟು ಏನಾರು ನಾವೇನಾರು ಡಿಬೇಟ್ ಮಾಡಿದ್ರೆ ಕಾಂಗ್ರೆಸ್ ಅವ್ರು ಎಲ್ಲಿರ್ತಾ ಇದ್ರು? ಇರ್ತಾ ಇದ್ರಾ? ಇರ್ತಾ ಇರಲಿಲ್ಲ.
ಈ ವೇಳೆ ಶಾಸಕ ಸಮೃದ್ಧಿ ಮಂಜುನಾಥ್, ಕೋಲಾರ ಲೋಕಸಭಾ ಅಭ್ಯರ್ಥಿ ಮಲ್ಲೇಶ್ ಬಾಬು, ಜೆಡಿಎಸ್ ಮತ್ತು ಬಿಜೆಪಿ ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದರು. Satish, E news TV, Kolar.